ಮುಂಬೈನಲ್ಲಿ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಸೈಫ್ ಅಲಿ ಖಾನ್ ದೇಹದಲ್ಲಿ ಉಳಿದಿದ್ದಂತಹ ಚಾಕುವಿನ ತುಂಡು ಪತ್ತೆಯಾಗಿದೆ. ವೈದ್ಯರು ಟ್ರೀಟ್ಮೆಂಟ್ ಕೊಡುವಂತಹ ಸಂದರ್ಭದಲ್ಲಿ ಚಾಕುವಿನ ತುಂಡು ದೇಹದಲ್ಲೇ ಉಳಿದಿರೋದು ಕೂಡ ಗೊತ್ತಾಗಿದೆ. ಎರಡರಿಂದ ಮೂರು ಇಂಚು ದೇಹದಲ್ಲೇ ಚಾಕುವಿನ ತುಂಡು ಇತ್ತಂತೆ. ಈಗಾಗಲೇ ಬೆನ್ನು ಸೇರಿದಂತೆ ನಾಲ್ಕೈದು ಕಡೆ ಹಲ್ಲೆ ಮಾಡಲಾಗಿದೆ, ಚಾಕುವಿನಿಂದ ಇರಿಯಲಾಗಿದೆ. ಬಟ್ ಚಾಕುವಿನ ಪೀಸ್ ಕೂಡ ಸಿಕ್ಕಿದೆ. ಎರಡರಿಂದ ಮೂರು ಇಂಚು ಇರುವಂತಹ ಆ ಚಾಕುವಿನ ಪೀಸ್ ಶಸ್ತ್ರಚಿಕಿತ್ಸೆ ಮಾಡಿ ಹೊರ ತೆಗೆದಿದ್ದಾರೆ ಲೀಲಾವತಿ ಆಸ್ಪತ್ರೆಯ ವೈದ್ಯರು. ದಾಳಿ ವೇಳೆ ಪ್ರತಿರೋಧ ತೋರಿದ್ದ ಹಿನ್ನೆಲೆ ಅಲ್ಲೇ ಚಾಕು ಕಟ್ಟಾಗಿದೆ. ಒಂದ್ ಎರಡು ಇಂಚಿನಷ್ಟು ಚಾಕು ಅಲ್ಲೇ ಉಳ್ಕೊಂಡಿದೆ, ಚಾಕುವಿನ ಪೀಸ್. ಸೈಫ್ ಅಲಿ ಖಾನ್ಗೆ ದೇಹದ ಆರು ಕಡೆಗಳಲ್ಲಿ ಗಂಭೀರ ಗಾಯಗಳಾಗಿದ್ದಾವೆ. ಘಟನೆ ಸಂಬಂಧ ತನಿಖೆಯನ್ನ ಈಗಾಗಲೇ ಪೊಲೀಸರು ಚುರುಕುಗೊಳಿಸಿದ್ದಾರೆ. ನಾಲ್ವರು ಮನೆ ಕೆಲಸದವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಸೈಫ್ ಅಲಿ ಖಾನ್ ಅವರ ಮುಂಬೈನಲ್ಲಿರುವಂತಹ ನಿವಾಸಕ್ಕೆ ಬೆಳ್ಳಂಬೆಳಗ್ಗೆ ಅಪರಿಚಿತ ವ್ಯಕ್ತಿಯೊಬ್ಬ ನುಗ್ಗಿ ದರೋಡೆ ಅಥವಾ ಕಳ್ತನ ಮಾಡೋದಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಸೈಫ್ ಅಲಿ ಖಾನ್ ಅವರು ಅವರನ್ನ ತಡೆಯೋದಕ್ಕೆ ಹೋದಾಗ ಆರು ಬಾರಿ ಚಾಕುವಿನಿಂದ ಇರಿಯಲಾಗಿದೆ. ಬೆನ್ನು ಸೇರಿದಂತೆ ಆರು ಕಡೆ ಗಾಯಗಳಾಗಿದ್ದಾವೆ. ಜೊತೆಗೆ ಆ ಚಾಕುವಿನ ಪೀಸ್ ಕೂಡ ಅವರ ದೇಹದಲ್ಲಿ ಪತ್ತೆಯಾಗಿದೆ. ಲೀಲಾವತಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡ್ಕೊಳ್ತಾ ಇರುವಂತಹ ಸೈಫ್ ಅಲಿ ಖಾನ್ ಅವರು, ಅವರಿಗೆ ಚಿಕಿತ್ಸೆ ಕೊಡ್ತಾ ಇರುವಂತಹ ವೈದ್ಯರು ಈಗ ಅವರ ದೇಹದಲ್ಲಿ ಇದ್ದಂತ ಒಂದೆರಡು ಇಂಚಿನ ಆ ಚಾಕುವಿನ ಪೀಸ್ ಅನ್ನ ಈಗ ಹೊರ ತೆಗೆದಿದ್ದಾರೆ. ಅಂದ್ರೆ ಅದು ಎಷ್ಟು ಭೀಕರವಾಗಿ ಆತ ದಾಳಿ ನಡೆಸಿದ್ದ ಅಂತ ಇಲ್ಲಿ ಒಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಸೈಫ್ ಅಲಿ ಖಾನ್ ಅಂತ ಬಂದ್ರೆ bollywood ನ ಸ್ಟಾರ್ ಆಗಿರುವಂತವ್ರು ಅವರು, ಸ್ಟಾರ್ ನಟ. ಹಾಗಿದ್ರು ಕೂಡ ಅವ್ರ ಮನೆಗೆ ಅಷ್ಟೊಂದು ರಕ್ಷಣೆ ಇರ್ಲಿಲ್ವಾ? ಯಾರೋ ಒಬ್ಬ ಅಪರಿಚಿತ ಅವ್ರ ಮನೆಗೆ ನುಗ್ಗಿದಾದ್ರೂ ಹೇಗೆ? ಅವನ ಅಪರಿಚಿತನ, ಕಳ್ಳನ, ಅಥವಾ ಅವರಿಗೆ ಅವ್ರ ಮನೆ ಬಗ್ಗೆ ಗೊತ್ತಿರುವಂತ ವ್ಯಕ್ತಿ ಯಾರಾದ್ರೂ ಈ ರೀತಿ ಮಾಡಿದ್ನ? ಹೀಗೆಲ್ಲ ಸಾಕಷ್ಟು ಅನುಮಾನಗಳು ಎಡೆ ಮಾಡ್ಕೊಡ್ತಾ ಇದ್ದಾವೆ. ಜೊತೆಗೆ ಈಗ ಪೊಲೀಸರು ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಟಿವಿಯಲ್ಲಿ ಏನಾದ್ರೂ ರೆಕಾರ್ಡ್ ಆಗಿದ್ಯಾ? ಜೊತೆಗೆ ಅವ್ರು ಎಲ್ಲಿಂದ ಬಂದ್ರು? ಇದಕ್ಕೂ ಮುಂಚೆ ಏನಾದ್ರೂ ಅವ್ರ ಮನೆಗೆ ಬಂದಿದ್ರಾ? ಅವ್ರೇನಾದ್ರೂ ಇವ್ರಿಗೆ ಪರಿಚಯ ಇದ್ರಾ ಸೈಫ್ ಅಲಿ ಖಾನ್ ಅವ್ರಿಗೆ? ಹಳೆ ದ್ವೇಷ ಏನಾದ್ರೂ ಇತ್ತಾ? ಅಥವಾ ಈ ಎಲ್ಲ ಆಂಗಲ್ ಅಲ್ಲೂ ಕೂಡ ಈಗ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಸೈಫ್ ಅಲಿ ಖಾನ್ ಅವರ ಮೇಲೆ ಆಗಿರುವಂತ ಈ ಅಟ್ಯಾಕ್ ಏನಿದೆ, bollywood, ಸ್ಯಾಂಡಲ್ವುಡ್ ಎಲ್ಲಾ ಕಡೆ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಇಡೀ ದೇಶದಾದ್ಯಂತ ಕೂಡ ಒಂದ್ ರೀತಿ ಶಾಕಿಂಗ್ ನ್ಯೂಸ್ ಇದು. bollywood ನ ಸ್ಟಾರ್ ನಟ ಇವರು, ಇಂಥವ್ರ ಮನೆಗೆ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಆರಾಮಾಗಿ ಬಂದು ನುಗ್ಗಿ ಅಲ್ಲಿ ಕಳ್ತನ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಸೈಫ್ ಅಲಿ ಖಾನ್ ಅವರಿಗೆ ಐದರಿಂದ ಆರು ಬಾರಿ ಚಾಕುವಿನಿಂದ ಇರಿತಾನೆ. ಆ ಚಾಕುವಿನ ಪೀಸ್ ಕೂಡ ಅವರ ದೇಹದಲ್ಲೇ ಉಳ್ಕೊಂಡಿದೆ. ಅದನ್ನ ಇವಾಗ ಸರ್ಜರಿ ಮಾಡಿ ತೆಗ್ದಿದ್ದಾರೆ ಅಂತ ಅಂದ್ರೆ ಅದು ಯಾವ ಮಟ್ಟಕ್ಕೆ ಹಾಗಾದ್ರೆ ರಕ್ಷಣೆ ಇತ್ತು ಅವರಿಗೆ? ಅಲ್ಲಿ ಭದ್ರತಾ ವೈಫಲ್ಯ ಆಯ್ತಾ? ಈಗ ಸಾಕಷ್ಟು ಅನುಮಾನಗಳು ಕೂಡ ಹುಟ್ಕೊಳ್ತಾ ಇದ್ದಾವೆ. ಮುಂಬೈನಲ್ಲಿ ಹಾಗಾದ್ರೆ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಜೊತೆಗೆ ಅವರ ಮನೆಗೆ ಅಷ್ಟೊಂದು ಸೆಕ್ಯೂರಿಟಿ ಇರ್ಲಿಲ್ವಾ? bollywood ಸ್ಟಾರ್ ನಟ ಆಗಿದ್ರು ಕೂಡ ಅಲ್ಲಿದ್ದಂತ ಸೆಕ್ಯೂರಿಟಿಗಳು ಅವ್ರನ್ನ ತಡಿಲಿಲ್ವಾ? ಯಾರ ಆತ ಬಂದಿದ್ದು? ಹಾಗೆ ಬಂದ ತಕ್ಷಣ ಒಳಗ್ ನುಗ್ಗೋದಕ್ಕೆ ಹೇಗೆ ಪರ್ಮಿಷನ್ ಸಿಕ್ತು? ಇವೆಲ್ಲ ಅನುಮಾನಗಳು ಈಗ ಹುಟ್ಕೊಳ್ತಾ ಇದ್ದಾವೆ. ಸದ್ಯಕ್ಕೆ ಸೈಫ್ ಅಲಿ ಖಾನ್ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರ್ಲಿ ಅನ್ನೋದೇ ಎಲ್ಲರ ಆಶಯ. ಎಂತೆಂಥ ಸಿನಿಮಾಗಳನ್ನ ಮಾಡಿ ಸೈಫ್ ಅಲಿ ಖಾನ್ ಅವರು ಫೇಮಸ್ ಆಗಿರುವಂಥ ನಟ. ಬಟ್ ಅವ್ರ ಮನೆಗೆ ದರೋಡೆಗೆ ಅಂತ ಬಂದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಈ ರೀತಿ ಅಟ್ಯಾಕ್ ಆಗುತ್ತೆ ಅಂತ ಯಾರು ಕೂಡ ಎಣಿಸಿರ್ಲಿಲ್ಲ. ಬಟ್ ಅಂಥದ್ದೊಂದು ಘಟನೆ, ದುರ್ಘಟನೆ ಇವತ್ತು ಬೆಳ್ಳಂ ಬೆಳಗ್ಗೆನೆ ನಡೆದು ಹೋಗಿದೆ. ಹೀಗಾಗಿ ಸೈಫ್ ಅಲಿ ಖಾನ್ ಅವರ ಮೇಲೆ ಅಟ್ಯಾಕ್ ಮಾಡಿದ್ಯಾರು ಅಂತ ಗೊತ್ತಾಗ್ಬೇಕಿದೆ. ಮುಂಬೈನ ಸೈಫ್ ಅಲಿ ಖಾನ್ ಮನೆಗೆ ಎಫ್ ಎಸ್ ಎಲ್ ತಂಡ ಈಗ ಭೇಟಿ ಕೊಟ್ಟಿದೆ. ಮನೆಯಲ್ಲಿ ಎಫ್ ಎಸ್ ಎಲ್ ತಜ್ಞರು ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ, ಏನೇನ್ ಸಿಗ್ಬಹುದು ಸಾಕ್ಷಿಗಳು ಅಂತ. ಶ್ವಾನ ದಳದಿಂದ ಸೈಫ್ ಅಲಿ ಖಾನ್ ಅವರ ಮನೆಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಮುಂಬೈನ ಸೈಫ್ ಅಲಿ ಖಾನ್ ಅವರ ಮನೆಗೆ ಎಫ್ ಎಸ್ ಎಲ್ ತಂಡ ಈಗ ಭೇಟಿ ಕೊಟ್ಟಿದ್ದು, ಅಲ್ಲಿ ಏನಾದ್ರೂ ಬೆರಳಚ್ಚು ಸಿಗ್ಬೋದಾ ಅಥವಾ ಆತ ಬಂದು ಹೋಗಿರುವಂತಹ ಹೆಜ್ಜೆ ಗುರುತುಗಳಿರುತ್ತೆ, ಆತ ಏನಾದ್ರೂ ಮತ್ತೆ ಸಿ ಸಿ ಟಿವಿಯಲ್ಲಿ ದೃಶ್ಯ ಏನಾದ್ರೂ ರೆಕಾರ್ಡ್ ಆಗಿದ್ಯಾ, ಆತನ ವಸ್ತುಗಳಲ್ಲಿ ಏನಾದ್ರೂ ಬಿದ್ದಿದ್ಯಾ, ಆತನ ಕೈ ಅಚ್ಚು ಗೋಡೆ ಮೇಲೆ ಏನಾದ್ರೂ ಬಿದ್ದಿದ್ಯಾ, ಇವೆಲ್ಲವನ್ನು ಕೂಡ ಈಗ ಎಫ್ ಎಸ್ ಎಲ್ ತಂಡ ನೋಡುತ್ತೆ. ಮತ್ತೆ ಅಲ್ಲಿ ಶ್ವಾನಗಳ ತಂಡ ಅಂದ್ರೆ ಡಾಗ್ ಸ್ಕ್ವಾಡ್ ಅನ್ನು ಕೂಡ ಕರೆದುಕೊಂಡು ಬಂದಿದ್ದಾರೆ. ಸೈಫ್ ಅಲಿ ಖಾನ್ ಅವರ ಮನೆ ಸುತ್ತಮುತ್ತ ಮನೆಯಲ್ಲಿ ಎಲ್ಲಾ ಕಡೆ ಕೂಡ ಈಗ ಶೋಧ ಕಾರ್ಯ ನಡೆಯುತ್ತೆ. ಏನೆಲ್ಲ ಸಾಕ್ಷ್ಯಗಳು ಸಿಗಬಹುದು ಅಂತ. ಸೈಫ್ ಅಲಿ ಖಾನ್ ಅವರ ಮೇಲೆ ಅಟ್ಯಾಕ್ ಮಾಡಿದಂತ ವ್ಯಕ್ತಿ ಯಾರು, ಎಲ್ಲಿಂದ ಬಂದ, ನಿಜಕ್ಕೂ ಕೂಡ ದರೋಡೆ ಮಾಡೋದಕ್ಕೇನೆ ಆತ ಬಂದಿದ್ನಾ, ಕಳ್ಳನ, ಅಪರಿಚಿತನ, ಅಥವಾ ಇವ್ರಿಗೆ ಗೊತ್ತಿರೋ ವ್ಯಕ್ತಿನೇ ಈ ರೀತಿಯಾಗಿ ಏನಾದ್ರೂ ಇವ್ರ ಮನೆ ಬಗ್ಗೆ ತಿಳ್ಕೊಂಡು ಯಾವಾಗಿರ್ತಾರೆ ಇರಲ್ಲ, ಎಲ್ಲಿ ಹಣಕಾಸು ಇರ್ಬೋದು ಅದ್ರ ಸಂಬಂಧ ಏನಾದ್ರೂ ತಿಳ್ಕೊಂಡು ಸ್ಟಡಿ ಮಾಡ್ಕೊಂಡು ಏನಾದ್ರೂ ಈ ರೀತಿ ಕಳ್ತನ ಮಾಡೋದಕ್ಕೆ ಬಂದಿದ್ನಾ, ಸಿಕ್ಕಾಕೊಂಡ್ ಬಿಡ್ತೀನಿ ಅನ್ನುವಂಥ ಕಾರಣಕ್ಕೆ ಚಾಕು ಇರಿದ್ಬಿಟ್ಟು ಹೋದ್ನಾ, ಇವೆಲ್ಲವೂ ಕೂಡ ಗೊತ್ತಾಗ್ಬೇಕು. ಸದ್ಯಕ್ಕೆ ಆತ ಈಗ ಬಂದು ಹೋಗಿರುವಂಥ ದಾರಿಯಲ್ಲಿ ಅಂದ್ರೆ ಅವ್ರ ಮನೇಲಿ ಆತನ ಹೆಜ್ಜೆ ಗುರುತುಗಳು ಸಿಗ್ಬೋದು ಅಥವಾ ಆತನ ಫಿಂಗರ್ ಪ್ರಿಂಟ್ ಸಿಗ್ಬೋದು, ಚಾಕುವಿನ ಮೇಲೂ ಕೂಡ ಫಿಂಗರ್ ಪ್ರಿಂಟ್ ಇರಬಹುದು. ಆತ ಮುಖಕ್ಕೆ ಏನಾದರೂ ಮಾಸ್ಕ್ ಹಾಕೊಂಡು ಬಂದಿದ್ನಾ, ಕಪ್ಪು ಬಟ್ಟೆ ಹಾಕೊಂಡಿದ್ನಾ, ಕ್ಯಾಪ್ ಹಾಕೊಂಡಿದ್ನಾ, ಸ್ಪೆಕ್ಟ್ ಏನಾದರೂ ಹಾಕೊಂಡಿದ್ದ, ಇದೆಲ್ಲದೂ ಕೂಡ ಗೊತ್ತಾಗಬೇಕು. ಅಲ್ಲಿ ಸಿ ಸಿ ಟಿವಿ, ಇವಾಗ bollywood ಸ್ಟಾರ್ ನಟ ಅಂತ ಬಂದಾಗ ಮನೆ ಹೊರಗಡೆ ಸಿ ಸಿ ಟಿವಿ ಇದ್ದೇ ಇರುತ್ತೆ, ಗೇಟ್ ಹತ್ರ ಕೂಡ ಸಿ ಸಿ ಟಿವಿ ಇದ್ದೇ ಇರುತ್ತೆ. ಬಟ್ ಅದರಲ್ಲಿ ಏನಾದರೂ ದೃಶ್ಯಗಳಲ್ಲಿ ಗೊತ್ತಾಗುತ್ತಾ ನೋಡ್ಬೇಕಿದೆ. ಆತ ಏನಾದರೂ ಮುಖ ಕವರ್ ಮಾಡ್ಕೊಂಡು ಬಂದಿದ್ರೆ ಸಾಕಷ್ಟು ಚಾಲೆಂಜಿಂಗ್ ಟಾಸ್ಕ್ ಆಗುತ್ತೆ ಆತನ ಹುಡ್ಕೋದು. ಹಾಗಾಗಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಏನಾದರೂ ಸಾಕ್ಷ್ಯಗಳು, ಕ್ಲೂಗಳು ಸಿಗಬಹುದಾ ಅನ್ನುವಂಥ ಕಾರಣಕ್ಕೆ ಈಗ ಎಫ್ ಎಸ್ ಎಲ್ ತಂಡ ಸೈಫ್ ಅಲಿ ಖಾನ್ ಅವರ ಮನೆಗೆ ಭೇಟಿ ಕೊಟ್ಟಿದೆ. ಡಾಗ್ ಸ್ಕ್ವಾಡ್ ಕೂಡ ಅಲ್ಲಿ ಇರುವಂಥದ್ದು. ಏನಾದರೂ ಸಾಕ್ಷ್ಯಗಳು ಸಿಗುತ್ತಾ ನೋಡಬೇಕು. ಸೈಫ್ ಅಲಿ ಖಾನ್ ಅವರ ಮೇಲೆ ಅಟ್ಯಾಕ್ ಮಾಡಿದಂಥ ವ್ಯಕ್ತಿ ಯಾರು, ಅದು ಈಗ ಸದ್ಯಕ್ಕಿರುವಂತಹ ಕುತೂಹಲ. ಜೊತೆಗೆ ಈ ಹಿಂದೆ ಕೂಡ ಶಾರುಖ್ ಖಾನ್ ಅವರ ಮೇಲೆ, ಸಲ್ಮಾನ್ ಖಾನ್ ಅವರ ಮೇಲೆ ಸಲ್ಮಾನ್ ಖಾನ್ ಅವರ ಮೇಲೆ ಯಾವ ರೀತಿಯಾಗಿ ನೀವು ಬೆದರಿಕೆ ಕರೆಗಳು ಬರ್ತಾ ಇತ್ತು ನೋಡ್ತಾ ಇದ್ರಿ. ಅದು ಇವನೇನಿದ್ದಾನೆ ಆ ಜಿಂಕೆಗೆ ಅವರು ಅಟ್ಯಾಕ್ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ಜಿಂಕೆ ಕೇಸ್ನಲ್ಲಿ ಏನು ಸಿಕ್ಕಾಕೊಂಡಿದ್ರಲ್ಲ ಸಲ್ಮಾನ್ ಖಾನ್ ಅವರು, ಅದಕ್ಕೆ ಸಂಬಂಧಪಟ್ಟಂತೆ ಬಿಷ್ಣೋಯಿ ಬೆದರಿಕೆ ಕರೆ ಕೊಡ್ತಾ ಇದ್ದ ಅಂತ. ಒಂದಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ಬರ ಮೇಲೆ ಈ ರೀತಿಯಾಗಿ ಅಟ್ಯಾಕ್ಗಳಾಗ್ತಾ ಇದೆ, ಬೆದರಿಕೆ ಕರೆಗಳು ಬರ್ತಾ ಇದೆ. ಹಾಗಾದ್ರೆ ಸೇಫ್ಟಿ ಇಲ್ವಾ ಅಂತ, ಜನಸಾಮಾನ್ಯರಿಗೆ ಎಲ್ಲಿಂದ ಸೇಫ್ಟಿ ಸಿಗುತ್ತೆ, ಇಂಥವ್ರಿಗೆ ಸಿಗಲ್ಲ ಅಂತ ಅಂದ್ರೆ ಮುಂಬೈನಲ್ಲಿ ಈಗ ಪೊಲೀಸ್ ಇಲಾಖೆ ಮತ್ತಷ್ಟು ಭದ್ರತೆಯನ್ನ ಕೊಡ್ತಾ ಇರುವಂಥದ್ದು ಸೈಫ್ ಅಲಿ ಖಾನ್ ಅವರ ಮನೆಗೆ. ಜೊತೆಗೆ ಅವರ ಮನೆಗೆ ಈಗ ಎಫ್ ಎಸ್ ಎಲ್ ತಂಡ ಕೂಡ ಬಂದಿದೆ ಪರಿಶೀಲನೆ ಮಾಡೋದಕ್ಕೆ. ಏನಾದರೂ ಬೆರಳಚ್ಚು ಸಿಗುತ್ತಾ ಅಥವಾ ಫೂಟ್ ಪ್ರಿಂಟ್ ಏನಾದರೂ ಸಿಗುತ್ತಾ? ಈಗ ಚಾಕುವಿನ ಆ ಪೀಸ್ ಕೂಡ ಅವರ ದೇಹದಲ್ಲಿ ಪತ್ತೆಯಾಗಿದೆ. ಅದು ಎಷ್ಟು ಗಂಭೀರವಾಗಿ ಚಾಕು ಇರ್ದಿರಬಹುದು, ಹಾಗಾದ್ರೆ ಆ ಎಷ್ಟು ರಭಸವಾಗಿ ಆ ಚಾಕುವನ್ನು ಇರ್ದಿರಬಹುದು, ಅವರಿಗೆ ಗಂಭೀರ ಗಾಯಗಳು ಕೂಡ ಆಗಿರ್ಬೋದು. ಒಂದು ಐದಾರು ಕಡೆ ಈ ರೀತಿಯಾಗಿ ಚಾಕುವಿನಿಂದ ಇರ್ದಿರುವಂಥದ್ದು. ಹಾಗಾಗಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನಾದರೂ ಕ್ಲೂಗಳು ಸಿಗುತ್ತಾ ಸೈಫ್ ಅಲಿ ಖಾನ್ ಅವರ ಮನೆಯಲ್ಲಿ, ಅದನ್ನ ನೋಡಬೇಕಿದೆ. ಗಂಭೀರವಾಗಿ ಈಗ ಗಾಯಗೊಂಡಿರುವಂತಹ ಸೈಫ್ ಅಲಿ ಖಾನ್ ಅವರು ಸದ್ಯಕ್ಕೆ ಲೀಲಾವತಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಅವರ ದೇಹದಲ್ಲಿ ಒಂದೆರಡು ಇಂಚಿನ ಚಾಕುವಿನ ಪೀಸ್ ಕೂಡ ಇತ್ತಂತೆ, ಅದನ್ನ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿ ಹೊರ ತೆಗೆದಿದ್ದಾರೆ. ಬಟ್ ಸೇಫ್ಟಿ ವಿಚಾರಕ್ಕೆ ಬಂದ್ರೆ ಇಂತಹ ಸ್ಟಾರ್ ನಟನಿಗೆ, bollywood ಸ್ಟಾರ್ ನಟನಿಗೆ ಈ ರೀತಿ ಆಯಿತು ಅಂತ ಅಂದ್ರೆ ಅವರ ಮನೆ ಸುತ್ತಮುತ್ತ ಸೆಕ್ಯೂರಿಟಿ ಇಲ್ವಾ, ಅಥವಾ ಮುಂಬೈ ಪೊಲೀಸರು ಅಂತ ಬಂದಾಗ ಯಾವ ರೀತಿ ಭದ್ರತೆ ಇಲ್ವಾ? ಈ ಕಳ್ತನ ಇರ್ಬೋದು, ಅಟ್ಯಾಕ್ಗಳಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಹಿನ್ನೆಲೆ ಈಗ ಖಾಕಿ ಅಲರ್ಟ್ ಆಗಿದೆ. ನಾನೀಗಾಗಲೇ ಹೇಳ್ದ ಹಾಗೆ ಮತ್ತಷ್ಟು ಚುರುಕುಗೊಳಿಸ್ತಾ ಇದ್ದಾರೆ ತನಿಖೆಯನ್ನ. ಏಳು ತಂಡಗಳನ್ನ ರಚನೆ ಮಾಡಲಾಗಿದೆ. ಸೈಫ್ ಅಲಿ ಖಾನ್ ಅವ್ರಿಗೆ ಚಾಕು ಇರಿತದ ಹಿನ್ನೆಲೆ ಈಗ ಖಾಕಿ ಅಲರ್ಟ್ ಆಗಿದ್ದು, ತನಿಖೆ ಚುರುಕುಗೊಳಿಸೋದಕ್ಕೆ ಅಂತ ಪೊಲೀಸರೀಗ ಅಲರ್ಟ್ ಆಗಿದ್ದು ಏಳು ತಂಡಗಳನ್ನ ರಚನೆ ಮಾಡ್ಕೊಂಡಿದ್ದಾರೆ. ಈ ಏಳು ತಂಡಗಳು ಕೂಡ ಘಟನೆ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇರುವಂತದ್ದು. ಸೈಫ್ ಅಲಿ ಖಾನ್ ಅವರಿಗೆ ಚಾಕು ಇರಿದಂತ ವ್ಯಕ್ತಿ ಯಾರು, ಎಲ್ಲಿಂದ ಬಂದ, ಆತ ಈ ಮುಂಚೆ ಏನಾದ್ರೂ ಮನೆಗೆ ಬಂದಿದ್ನಾ, ಎಲ್ಲಿ ಸಿ ಸಿ ಟಿವಿ ಇದೆ ಇಲ್ಲ, ಅಥವಾ ಹಣಕಾಸು ಎಲ್ಲಿಡ್ತಾರೆ, ಸೈಫ್ ಅಲಿ ಖಾನ್ ಅವರು ಯಾವಾಗ ಮನೇಲಿ ಇರ್ತಾರೆ ಇರಲ್ಲ, ಇದ್ರ ಬಗ್ಗೆ ಏನಾದರೂ ತಿಳ್ಕೊಂಡಿದ್ನ ಅಂತ. ಅಂದ್ರೆ ಈಗ ನೋಡಿ, ಆ ಬೆಂಗಳೂರಿನಲ್ಲಿ ಆದಂತ ರಾಮೇಶ್ವರಂ ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ಬಾಂಬ್ ಸ್ಫೋಟ ಏನಾಯ್ತು, ಆತ ಪದೇ ಪದೇ ಬರ್ತಾ ಇದ್ದ, ಆ ಸಿ ಸಿ ಟಿವಿಗಳು ಎಲ್ಲಿದೆ ಎಲ್ಲಿಲ್ಲ, ನಾನು ಹೇಗೆ ಮುಖ ಮರೆ ಮಾಡ್ಕೊಂಡು ಹೋಗ್ಬೋದು, ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡಿದ್ದ. ಅದೇ ರೀತಿಯಾಗಿ ಒಬ್ಬ bollywood ಸ್ಟಾರ್ ನಟನ ಮೇಲೆ ಈ ರೀತಿ ಅಟ್ಯಾಕ್ ಆಗಿದೆ ಅಂತ ಅಂದ್ರೆ ಆತನು ಕೂಡ ಒಂದಷ್ಟು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ಬಹುದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಆ ದುಷ್ಕರ್ಮಿ ಯಾರು ಅನ್ನೋದನ್ನ ಪತ್ತೆ ಹಚ್ಚಬೇಕಲ್ಲ. ಹೀಗಾಗಿ ಈಗ ಏಳು ತಂಡಗಳನ್ನ ರಚನೆ ಮಾಡಲಾಗಿದೆ. ಪೊಲೀಸರು ಎಲ್ಲಾ ಕಡೆ ಕೂಡ ಅಲರ್ಟ್ ಆಗಿದ್ದಾರೆ. ಆ ವ್ಯಕ್ತಿ ಬೆಳ್ಳಂಬೆಳಗ್ಗೆ ಆಗಿರುವಂತ ದುರ್ಘಟನೆ ಇದು. ಮುಂಬೈ ಬಿಟ್ಟು ಎಲ್ಲಿ ಹೋಗಿರ್ಬೋದು, ಬಾಂದ್ರಾದಲ್ಲಿ ಆಗಿರುವಂತಹ ಘಟನೆ ಇದು. ಹಾಗಾಗಿ ಆತನ ಹುಡ್ಕೋದಕ್ಕೆ ಈಗ ಪೊಲೀಸರು ಹರಸಾಹಸ ಮಾಡ್ತಿದ್ದಾರೆ.